ನಮಸ್ಕಾರ ಸರ್. ಸರ್ ತಮ್ಮ ಹೆಸರು?
ನಮಸ್ಕಾರ, ನಾನು ಸೆಲ್ವಂ ಅಂತ.
ಸರ್ ಎಲ್ಲಿಂದ ಬಂದಿರೋದು?
ನಾವು ಅಲ್ಲಿ ಇದು ಅಯ್ಯಪ್ಪ ಸಿದ್ಧಾರ್ಥ ನಗರ.
ಅಲ್ಲಿಂದ ಬಂದಿರೋದು. ಸರ್ ಏನಕ್ಕೆ ಇಲ್ಲಿ ಕಾರಣ ಬಂದಿರೋದು ನೀವು ಟಿಫನ್ಗೆ ಅಂತ?
ಹ್ಞೂ,
ಯಾವಾಗಿಂದ ಬರ್ತಾ ಇದ್ದೀರಾ?
ನಾವು ಕಂಟಿನ್ಯೂ ಇಲ್ಲಿ ಪಶುಪತಿಗಳಲ್ಲಿ ಅಲ್ಲಿ ಬಂದು ಊಟ ಮಾಡ್ತಾಯಿದ್ದೀವಿ.
ಬರ್ತಾ ಇದ್ದೀರಾ. ಓಕೆ ಸರ್, ಹೊರಗಡೆ ಕಂಪೇರ್ ಮಾಡಿದ್ರೆ ಇಡ್ಲಿ 5 ರೂಪಾಯಿ ಕೊಡಲ್ಲ, ಟಿಫನ್ ಅಂತೂ 20 ರೂಪಾಯಿ ಕೊಡಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಕೊಡ್ತಾ ಇದ್ದಾರೆ, ಎಷ್ಟು ಖುಷಿ ಇದೆ ನಿಮಗೆ?
ಚೆನ್ನಾಗಿದೆ, ಖುಷಿ ಇದೆ. ಹ್ಞೂ, ಚೆನ್ನಾಗಿದೆ.
ಓಕೆ, ಟೇಸ್ಟ್ ಎಲ್ಲ ಹೇಗಿದೆ ಸರ್? ಚೆನ್ನಾಗಿದೆ. Okay, thank you sir.
ಹ್ಞೂ, ಸರಿ.
Hello ನಮಸ್ಕಾರ ತಿಳ್ಕೊಂಬ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ Peenya 3ನೇ cross 1st stage police station opposite ಅಲ್ಲಿ ಲೊಕೇಟ್ ಆಗಿರುವ ಒಂದು ನೇಮ್ ಇಲ್ಲದೆ ಇರುವಂತಹ ಹೋಟೆಲ್ ಅಂತಂದ್ರೆ ಹೇಳೋದು ತಪ್ಪಾಗೋದಿಲ್ಲ. ಯಾಕೆಂದ್ರೆ ಇಲ್ಲಿ ಸತತವಾಗಿ ಒಂದು 10-15 ವರ್ಷದಿಂದ ಇಲ್ಲಿ ಈ ಹೋಟೆಲ್ ನಡೆಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಸತತವಾಗಿ ಒಂದು ದಿನಕ್ಕೆ 600ರಿಂದ 700 ಇಡ್ಲಿ ಸೇಲ್ ಆಗುತ್ತಂತೆ. ಸೊ ಅಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ಎಷ್ಟೋ ಜನ ಆಟೋ ಡ್ರೈವರ್ಸ್ಗಳು, ಹಾಗೆ ಇಲ್ಲಿ ಕೆಲಸ ಮಾಡುವಂತಹ ಇಂಡಸ್ಟ್ರಿ ಇಲ್ಲಿ ಇರೋದ್ರಿಂದ ಇಲ್ಲಿ ಕೆಲಸ ಮಾಡುವಂತಹ ವರ್ಕರ್ಸ್ಗಳು ಬಂದು ಇಲ್ಲಿ ತಿಂತಾರೆ. ಅವ್ರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ ಈ ಒಂದು ಕಮ್ಮಿ ಬಜೆಟಲ್ಲಿ ಟಿಫನ್ ಸಿಗ್ತಾ ಇರೋದು. ಬನ್ನಿ ಮಾತನಾಡ್ಸೋಣ. ಬರೀ 5 ರೂಪಾಯಿ ಇಡ್ಲಿ ಕೊಡ್ತಾ ಇದ್ದಾರೆ, 20 ರೂಪಾಯಿಗೆ ಆಫ್ ಚಿತ್ರಾನ್ನ ಕೊಡ್ತಾ ಇದ್ದಾರೆ. ಬನ್ನಿ ಮಾತನಾಡ್ಸೋಣ ಓನರ್ಗೆ, ಏನು ಎತ್ತ, ಯಾಕೆ ಇಷ್ಟು ಕಮ್ಮಿ ಬೆಲೆಗೆ ಟಿಫನ್ ಅನ್ನ ಕೊಡ್ತಾ ಇದ್ದಾರೆ ಅಂತ ಮಾತನಾಡ್ತಾ ಹೋಗೋಣ. ಹಾಗೆ ಲೊಕೇಶನ್ ಅನ್ನ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಸರ್ ನಮಸ್ಕಾರ, ನಮ್ಮ ಹೆಸರು?
ನಮಸ್ಕಾರ ಮೇಡಮ್. ನಮ್ಮ ಹೆಸರು ಪೃಥ್ವಿ ಅಂತ.
ಓಕೆ ಸರ್, ಎಲ್ಲಿಂದ ಬಂದಿರೋದು?
ಮೇಡಮ್, ನಾವು ಇಲ್ಲೇ ವರ್ಕ್ ಮಾಡೋದು, ಬಟ್ ನಮ್ಮದು ಲಗ್ಗೆರೆ. ಬಟ್ ನಾವು ರೆಗ್ಯುಲರ್ ಎಲ್ಲ ಇಲ್ಲೇ ತಿಂಡಿಗೆ ಬರ್ತೀವಿ ಮಾರ್ನಿಂಗ್ ಶಿಫ್ಟ್ ಇದ್ದರೆ.
ಹಾಂ ಹಾಂ, ಓಕೆ, ಟೇಸ್ಟ್ ಎಲ್ಲ ಹೇಗಿರುತ್ತೆ ಸರ್?
ತುಂಬ ಚೆನ್ನಾಗಿರುತ್ತೆ ಮೇಡಮ್. ಅದರಿಂದ ಇಲ್ಲಿ ಬರ್ತೀವಿ. ಮತ್ತು ಅದಾದಮೇಲೆ ತುಂಬ ಕಡಿಮೆ ರೇಟಲ್ಲಿ ಕೊಡ್ತಾರೆ.
ಹಾಂ
ಅದಾದಮೇಲೆ ತುಂಬ ಚೆನ್ನಾಗಿರುತ್ತೆ. ಏನೇ ಸ್ವಲ್ಪ ಪ್ರಾಬ್ಲಮ್ ಹೇಳಿದ್ರು ಅವ್ರು ಮಾಡ್ತಾರೆ. ಸರ್, ಈ ಥರ ಉಪ್ಪು ಕಮ್ಮಿ ಇದೆ ಏನೇ ಹೇಳಿದ್ರು ಅವ್ರು ಸರಿ ಮಾಡಿಬಿಟ್ಟು ಮತ್ತೆ ಹಾಕ್ಕೊಡ್ತಾರೆ.
ಹಾಂ,
ಮತ್ತು ಅದಾದಮೇಲೆ ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಅವರು. ಇವತ್ತೇನು ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ ಸರ್, ನಾಳೆ ಕೊಡಿ ಅಂತಾರೆ.
ಹ್ಞೂ
ಆ ಥರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ರೆಗ್ಯುಲರ್ ಬರ್ತಾ ಇರ್ತೀವಿ.
ಸರ್, 5 ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ದಾರೆ, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಇದೆ ಸರ್.
ಹೌದು ಮೇಡಮ್. ಹ್ಞೂ ಮೇಡಮ್, ಹೌದು. ಬೇರೆ ಕಡೆ ಒಟ್ಟು ಹೋಲ್ಸ್ಕೊಂಡು, ಯಾಕಂದ್ರೆ ನಾವೆಲ್ಲ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಲಸ ಮಾಡೋದಕ್ಕೆ ನಮಗೆಲ್ಲ ದಿನಕ್ಕೆ 50 ರೂಪಾಯಿ 70 ರೂಪಾಯಿ ಕೊಟ್ಟು ತಿನ್ನೋಕ್ಕಾಗಲ್ಲ. ಇಲ್ಲಿ ಕಮ್ಮಿ ದುಡ್ಡಲ್ಲಿ ಹೊಟ್ಟೆ ತುಂಬ ಊಟ ತಿನ್ಬೋದು.
ರೈಸ್ ಬಾತು ಅಷ್ಟೇ ಸರ್, ಕಂಪೇರ್ ಮಾಡಿದ್ರೆ 40 ರೂಪಾಯಿ ಕಮ್ಮಿ ಕೊಡೋದೇ ಇಲ್ಲ, ಇಲ್ಲಿ 20 ರೂಪಾಯಿ ಕೊಡ್ತಾ ಇದ್ದಾರೆ.
ಹೌದು ಹೌದು, ಎಲ್ಲೂ ಕೊಡಲ್ಲ. ಇಲ್ಲಿ ಇರೋದ್ರಲ್ಲಿ ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಮತ್ತು ಒಳ್ಳೆ ಟೇಸ್ಟಲ್ಲಿ ಕ್ವಾಲಿಟಿ ಹೆಲ್ತಿಯಾಗಿರುತ್ತೆ.
ಓಕೆ, ಈಗ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಎಲ್ಲ ಹೇಗಿರುತ್ತೆ ಅಂತ?
ಹೌದು ಮೇಡಮ್, ಅದು ಕ್ವಾಲಿಟಿ ಕ್ವಾಂಟಿಟಿ ಹೌದು. ಒಂದು ಊಟ ತಿಂದರೆ ಸಾಕು, ಆರಾಮಾಗಿ ಊಟ ತುಂಬುತ್ತೆ. ಹೊರಗಡೆ ತಿಂತೀವಿ, ಒಂದು ಊಟ ಸಾಕಾಗಲ್ಲ. ಬಟ್ ಇಲ್ಲೆಲ್ಲ ನಮಗೆ ಸಾಕು ಅನ್ಸುತ್ತೆ, ಒಳ್ಳೆ ಕ್ವಾಂಟಿಟಿ ಸಿಗುತ್ತೆ.
ಹೊಟ್ಟೆ ತುಂಬ ಕೊಡ್ತಾರೆ.
ಹ್ಞೂ ಹೌದು, ಕಮ್ಮಿ ಕೇಳಿದ್ರೆ ಹಾಕ್ಕೊಡ್ತಾರೆ ಅವ್ರು, ಪಾಪ ಹಂಗೇನಿಲ್ಲ, ದುಡ್ಡು ನೋಡಲ್ಲ, ಒಳ್ಳೆ ಫ್ರೆಂಡ್ಲಿ ಆಗಿರ್ತಾರೆ.
ಓಕೆ ಓಕೆ,
ಅದೇ ಅವ್ರದ್ದು ಪ್ಲಸ್ ಪಾಯಿಂಟ್.
ಯಾವಾಗ ಎಷ್ಟು ದಿನದಿಂದ ಬರ್ತಿದ್ದೀರಾ ಸರ್?
ನಾವಿಲ್ಲಿ ಒಂದು 11 ವರ್ಷದಿಂದ ಬರ್ತಾ ಇದ್ದೀವಿ.
Okay
ಅಂದರೆ ಮಾರ್ನಿಂಗ್ ಶಿಫ್ಟ್ ಇದ್ರೆ ನಾವು ರೆಗ್ಯುಲರ್ ಇಲ್ಲೇ ಬರೋದು.
okay sir, thank you. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ, ಹೇಳಿ ಮ್ಯಾಮ್. ಗೋವಿಂದಗೌಡ.
ಸರ್, ನಿಮ್ಮ ಹೆಸರಿಗಿಂತ ನಿಮ್ಮ ಹೋಟ್ಲೇ ತುಂಬ ಫೇಮಸ್ಸು. ಯಾಕೆ ಸರ್ ಬರೀ 20 ರೂಪಾಯಿಗೆ ಚಿತ್ರಾನ್ನ ಕೊಡ್ತಾ ಇದ್ದೀರಾ, ಹಾಗೆ 5 ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ದೀರಾ, ಯಾಕೆ ಅಂತ?
ಸರ್, ಚಿತ್ರಾನ್ನ ಬಂದು 30 ರೂಪಾಯಿ ಇದೆ ಫುಲ್ಲು, ಹಾಫ್ 20 ರೂಪಾಯಿ ಇದೆ.
ಈಗ 30 ರೂಪಾಯಿ ಮಾಡಿದ್ರ? ಓಕೆ,
ಇಡ್ಲಿ ಬಂದು 5 ಇಡ್ಲಿ 30 ರೂಪಾಯಿ.
ಹಾಂ ಸರ್,
ನಾವು 3 ಇಡ್ಲಿ 20 ರೂಪಾಯಿ ಹಾಕ್ತೀವಿ. 5 ಇಡ್ಲಿ ಜಾಸ್ತಿ ತಗೊಂಡ್ರೆ 6 ರೂಪಾಯಿ ಲೆಕ್ಕ ಕೊಡ್ತೀವಿ. 10 ಇಡ್ಲಿ 60 ರೂಪಾಯಿ.
ಈಗ ಹೊರಗಡೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಇದೆಯಲ್ಲ ಸರ್, ನೀವು ಇಷ್ಟು ಕಲಿ ನಿಮ್ಗೆ ವರ್ಕ್ ಆಗುತ್ತಾ ಅಂತ?
ಕೊಡ್ಬೇಕು, ಆವಾಗಲೇ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ, ಕೊಡ್ತಾಯಿದ್ದೀವಿ. ಇಡ್ಲಿ ವಡೆ.
ಇಡ್ಲಿ ವಡೆ ಅಲ್ವಾ? 30 ಚೇಂಜ್ ಇಲ್ವಾ? ಚೇಂಜ್ 30 ರೂಪಾಯಿ 30 ಇಲ್ವಾ? 30.
ಸರ್, ಎಷ್ಟು ವರ್ಷದಿಂದ ಇಲ್ಲಿ ನಡೆಸ್ತಾ ಇದ್ದೀರಾ ಸರ್?
ಮಾಡಿ 15 ವರ್ಷ ಆಯ್ತು.
15 ವರ್ಷ ಆಯ್ತು ಸರ್. ಮೊದಲು ಏನು ಮಾಡ್ತಾ ಇದ್ರಿ ಸರ್ ಮುಂಚೆ ಹೋಟ್ಲ್ ಬಿಟ್ಟು?
ನಾನು ಹೋಟ್ಲ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಿದ್ದೀನಿ.
ಮಾಡ್ತಾ ಇದ್ರ. ಈಗ ಇಲ್ಲಿ ಇದು ಈಗ ಹೋಟೆಲ್ ಇಡಕ್ಕೆ ಕಾರಣ?
ಇದು ಮಾಡಿ 15, ಇದು ಮಾಡೋದು 15 ವರ್ಷ, 15 ವರ್ಷ ಆಯ್ತು.
15 ವರ್ಷ ಆಯ್ತು ಸರ್. ಫ್ಯಾಮಿಲಿ ಸಪೋರ್ಟ್ ಎಲ್ಲ ಹೇಗಿದೆ ಸರ್ ನಿಮಗೆ?
ಇಲ್ಲ, ಹೆಲ್ಪ್ ಮಾಡ್ತಾರೆ, ಮನೆಯಲ್ಲಿ ಹೆಲ್ಪ್ ಮಾಡ್ತಾರೆ.
ಮಾಡ್ತಾರೆ. ಈ ಮನೆ ಮೇಡೆಲ್ಲ ಹೇಗೆ ಮಾಡೋದು ಅಂದ್ರೆ ಐಟಮ್ಸ್ ಎಲ್ಲ ಹೇಗೆ ಮಾಡ್ತೀರಾ?
ಐಟಮು
ಮನೇಲೇ ಮಾಡ್ಕೊಂಡ್ ಬರ್ತೀರಾ, ಇಲ್ಲೇ ಬಂದು
ಇಲ್ಲೇ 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 ಇದೆ ಗೋಡನು, ಇಲ್ಲೇ ಮಾಡಿದ್ದೀವಿ, ಇಲ್ಲೇ ಮಾಡ್ತೀವಿ. ಹಾಂ, ಮೊದಲು ಮನೇಲಿ ಮಾಡ್ಕೊಬರೀವು, ಈಗ ಒಂದು ವಾರದಿಂದ ಇಲ್ಲೇ ಮಾಡ್ತೀವಿ.
ಮಾಡ್ಕೊಂಡ್ ಬರ್ತೀರಾ? ಓಕೆ ಓಕೆ, ಏನೇನು ಸಿಗತ್ತೆ ಸರ್ ಇಲ್ಲಿ?
ಅದೇ ಇಡ್ಲಿ ವಡೆ, ಚಿತ್ರಾನ್ನ, ಎರಡೇ ಟೈಮ್ ಊಟನೂ ಇದೆ.
ಹಾಂ,
ಮಧ್ಯಾಹ್ನ ಹೊತ್ತು.
ಮಧ್ಯಾಹ್ನ ಊಟನೂ ಇದೆಯಾ?
ಮಧ್ಯಾಹ್ನ ಊಟ ಇದೆ, ಚಪಾತಿ, ಮುದ್ದೆ, ರೈಸು, ಅದು ಚೆನ್ನಾಗಿ ವ್ಯಾಪಾರ ಆಗ್ತದೆ, ಗಿರಾಕಿ ಬರ್ತಿದ್ದಾರೆ.
ಅದೆಲ್ಲ ಹೇಗಿರುತ್ತೆ ಸರ್ ಊಟ? ಓಕೆ ಸರ್, ಇದು ಏನು
ಹಾಂ, ವಡೆ ಇಲ್ಲ ಚೇಂಜ್ 5 ರೂಪಾಯಿ ಚೇಂಜ್ ಇಲ್ಲ, 5 ರೂಪಾಯಿ 50 ಇಲ್ಲ 10 ರೂಪಾಯಿ ಕೊಡಿ, 5 ರೂಪಾಯಿ ಕೊಡಿ.
ಸರ್ ಟೈಮಿಂಗ್ಸ್ ಎಲ್ಲ ಹೇಗಿರುತ್ತೆ ಸರ್ ಇಲ್ಲಿ?
ಟೈಮಿಂಗ್ಸ್ ಬೆಳಗ್ಗೆ 7 ಗಂಟೆಗೆ ರೆಡಿ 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 ಆಗ್ತದೆ 7 ಗಂಟೆ.
ಸ್ಟಾರ್ಟ್ ಆಗುತ್ತಾ? ಓಕೆ, ಎಷ್ಟು ಗಂಟೆವರೆಗೆ ಇರುತ್ತೆ ಟಿಫನ್ನು ಮತ್ತು ಊಟ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ?
7ರಿಂದ 12 ಗಂಟೆವರೆಗೂ ಇರ್ತದೆ ತಿಂಡಿ ಟಿಫನ್.
12 ಇರುತ್ತೆ.
11:30 12 ಗಂಟೆ ಇರ್ತದೆ.
ಓಕೆ,
12 ಗಂಟೆ ಊಟ ಸ್ಟಾರ್ಟ್ ಆಗುತ್ತೆ, 3 ಗಂಟೆ ಇರ್ತದೆ, 3 4 ಗಂಟೆ, 3 ಅವರ್ 4 ಗಂಟೆ.
ಇರುತ್ತೆ ಸರ್. 12 ಗಂಟೆವರೆಗೂ ಟಿಫನ್ ಮಾಡಕ್ಕೆ ಬರ್ತಾರಾ ಸರ್ ಜನ ಇಲ್ಲಿ?
ಹೌದು, ಬರ್ತಾ ಇರ್ತಾರೆ, ಬರ್ತಾರೆ.
ಸರ್, ಯಾರು ಜಾಸ್ತಿ ಬರ್ತಾರೆ ಸರ್? ಆಟೋ ಡ್ರೈವರ್ಸ್ ಆಗಿರ್ಬೋದು, ಇಲ್ಲಿ ವರ್ಕರ್ಸ್ ಆಗಿರ್ಬೋದು.
ಆಟೋ ಡ್ರೈವರ್ಸು ಬರ್ತಾರೆ, ಬಸ್ನವ್ರು ಬರ್ತಾರೆ, ಮತ್ತು ಕೆಲಸ ಮಾಡೋರು ಬರ್ತಾರೆ, ಮತ್ತು ಕಾಲೇಜ್ ಹೆಣ್ಮಕ್ಳು, ಗಂಡು ಹುಡುಗರು ಎಲ್ಲ ಬರ್ತಾರೆ.
ಹ್ಞೂ ಓಕೆ ಸರ್, ಇದು ನಿಮ್ಮ ಅಂಗಡಿನೂ ಎನ್ನೆ ಬೇರೆ ಕಡೆ ಎಲ್ಲಾದ್ರೂ ಮಾಡೋ ಪ್ಲಾನ್ ಇದೆಯಾ ಇಲ್ಲ ಇಲ್ಲೇ?
ಸದ್ಯಕ್ಕೀಗ ಒಂದು ಕ್ಲೀನ್ ನಡ್ಸ್ಕೊಂಡು ಸಾಕಾಗ್ಬಿಡದೆ ಬಟ್ಟಿಗೆ ಲೇಬರ್ ಪ್ರಾಬ್ಲಮ್ಮು, ಲೇಬರ್ ಪ್ರಾಬ್ಲಮಿಂದ ಇನ್ನೊಂದು ಹೋಟ್ಲು ಮಾಡೋಕ್ಕೆ ಅಷ್ಟು ಅನಿಸ್ತಾ ಇಲ್ಲ ಮಾಡ್ಬೇಕು ಅಂತ.
<laughs> ಓಕೆ
ಒಂದು ಕ್ಲೀನ್ ಕ್ಲೀನ್ ನಡ್ಸ್ಕೊಂಡು ಆಸೆ ಅಷ್ಟೇ.
ಸರ್, ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ನಿಮ್ಮ ಜೊತೆ?
ಕೆಲಸಕ್ಕಿದ್ದಾರೆ 5 ಜನ ಇದ್ದಾರೆ, ಇಬ್ಬರು ಲೇಡೀಸ್ ಇದ್ದಾರೆ, 3 ಜನ ಗಂಡಳಿದ್ದಾರೆ.
5 ಜನ ಇದ್ದಾರಾ? ಹಾಂ ಹಾಂ ಸರ್, ಇದು location ಎಲ್ಲಿ ಬಂದ್ಬಿಡುತ್ತೆ ಸರ್ ಹೇಳ್ಬಿಡಿ ಲಾಸ್ಟ್.
ಒಂದು ಪ್ಲೇಟ್ ವಡೆ ಅದೇ Peenya first stage, Peenya first stage, Peenya police station, 3ನೇ cross.
ಹ್ಞೂ ಬರುತ್ತೆ. Okay, thank you sir.
Thank you ma'am, thank you.
Sir ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ಹಾಂ, ನಮಸ್ಕಾರ ಮೇಡಮ್. ರಾಮಣ್ಣ ಅಂತ.
ಓಕೆ ಸರ್, ಎಲ್ಲಿಂದ ಬಂದಿರೋದು?
ನಮ್ಮದು ದಾಸರಳ್ಳಿ ರೀ.
ಓಕೆ ಸರ್, ಹೇಗೆ ಗೊತ್ತಾಯ್ತು ಸರ್ ಈ ಟಿಫನ್ ಅಂಗಡಿ ನಿಮಗೆ?
ಮೇಡಮ್, ನಾವು ಅಲ್ಲೇ ಭಾಳ ವರ್ಷದಿಂದ ಆಯ್ತು ಮೇಡಮ್ ಇಲ್ಲೇ.
ಎಷ್ಟು ವರ್ಷದಿಂದ ಅಂದಾಜು
ನಾವೊಂದು 7-8 ವರ್ಷದಿಂದ ಆಯ್ತು ರೀ.
ಬರ್ತಾ ಇದ್ದೀರಾ?
ಹಾಂ, ಹೌದು.
ಓಕೆ, ಏನು ಇಷ್ಟ ಸರ್ ಇಲ್ಲಿ ನಿಮಗೆ?
ಇಲ್ಲಿ ರೇಟ್ ಕಮ್ಮಿ ಅನ್ನೋಕ್ಕಿಂತ ರೀ ಕ್ವಾಲಿಟಿ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಕ್ವಾಲಿಟಿ. ಹಾಂ ಸರ್, ಬೇರೆ ಕಡೆ ಹೋಲ್ಸಿದ್ರೆ 40 ರೂಪಾಯಿ ಕಮ್ಮಿ ರೈಸ್ ಬಾತ್ ಕೊಡಲ್ಲ, ಇಲ್ಲಿ ಬರೀ 20 ರೂಪಾಯಿ ಕೊಡ್ತಾ ಇದ್ದಾರೆ.
ಹಾಂ ಮೇಡಮ್, ಇನ್ನೊಂದು ರೇಟ್ ಬಗ್ಗೆ ಮಾತಾಡೋಕ್ಕಿಂತ ರೀ ಟೇಸ್ಟ್ ಇರಲ್ಲ.
ಹ್ಞೂ
ಅಲ್ಲಿ ದೊಡ್ಡ ಸ್ಟಾರ್ ಇರ್ಬೋದು, ಹೋಟ್ಲ್ ಇರ್ಬೋದು, ಇಲ್ಲಿ ಥರ ಟೇಸ್ಟ್ ಸಿಗಲ್ಲ ಅಲ್ಲಿ.
ಹೌದು, ಓಕೆ.
ನಮಗೆ ಇಲ್ಲಿ ಟೇಸ್ಟು ಚೆನ್ನಾಗಿದೆ,
5 ರೂಪಾಯಿ ಇಡ್ಲಿ ಕೊಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ?
ಎಲ್ಲ ಟೇಸ್ಟ್ ಚೆನ್ನಾಗಿದೆ ಮೇಡಮ್. ಈ ಥರ ಕಮ್ಮಿನೂ ಎಲ್ಲಿ ಸಿಗಲ್ಲ ಟಿಫನು.
Okay,
ಇನ್ನೊಂದು ಈ ಥರ ಟೇಸ್ಟು ಸಿಗಲ್ಲ.
yes sir, thank you.